ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ಕೂಡ ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಸ್ತಾರವಾದ ಪುರಾಣ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕ ಯಾವುದು, ಈ ಪುಸ್ತಕದಲ್ಲಿರುವಂತಹ ವಿಶೇಷವಾದ ಮಾಹಿತಿಗಳು ಏನಾಗಿರುತ್ತೆ, ಈ ಪುಸ್ತಕದಲ್ಲಿ ಎಷ್ಟು ಪುಟಗಳಿದೆ, ಈ ಪುಸ್ತಕದ ಬೆಲೆ ಏನಾಗಿದೆ, ಈ ಪುಸ್ತಕವನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೋದು ಅಂತ ನಾವೀಗ ತಿಳ್ಕೊಳ್ಳೋಣ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಯಾಕಂದರೆ ಇದರಲ್ಲಿ ನಿಮಗೆ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಹಲವಾರು ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಹಾಗೆಯೇ ಯಾರೆಲ್ಲ ಇನ್ನು ಆದ್ಯ ಪುಸ್ತಕ ಭಂಡಾರದಲ್ಲಿ ಯಾವೆಲ್ಲ ಪುಸ್ತಕಗಳು ಲಭ್ಯವಿದೆ ಅಂತ ತಿಳ್ಕೊಳ್ಬೇಕಂತಂದರೆ ಇಲ್ಲಿ ಕೊಟ್ಟಿರುವಂಥ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿದ್ರೆ ಸಾಕು, ನಮ್ಮ ಒಂದು ಆದ್ಯ ಪುಸ್ತಕ ಭಂಡಾರದಲ್ಲಿ ಇರುವಂತಹ ಎಲ್ಲ ಪುಸ್ತಕಗಳ ಒಂದು ಕ್ಯಾಟ್ಲಾಗ್ ಲಿಂಕ್ ನಿಮಗೆ ಬರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡೋದ್ರ ಮುಖಾಂತರ ನಮ್ಮಲ್ಲಿರುವಂತಹ ಎಲ್ಲ ಪುಸ್ತಕಗಳನ್ನು ಕೂಡ ನೀವು ನೋಡ್ಬೋದು ಮತ್ತು ಆ ಪುಸ್ತಕಗಳನ್ನು ಆರ್ಡರ್ ಕೂಡ ಮಾಡ್ಕೊಳ್ಬಹುದು. ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಿರುವಂತಹ ವಿಶೇಷವಾದ ಪುರಾಣ ನರಸಿಂಹ ಪುರಾಣ ಅಂತ ನೀವು ಇಲ್ಲಿ ನೋಡ್ಬೋದು. ಈಗ ನಮ್ಮ ಒಂದು 18 ಮುಖ್ಯವಾದ ಪುರಾಣಗಳೇನಿದೆ, ಆ 18 ಪುರಾಣಗಳಲ್ಲಿ ಈ ನರಸಿಂಹ ಪುರಾಣ ಇಲ್ಲ. ಅಂದರೆ 18 ಉಪಪುರಾಣಗಳಲ್ಲಿ ಬರುವಂತಹದ್ದೇ ಈ ನರಸಿಂಹ ಪುರಾಣ. ಹಾಗಾದರೆ ಈ ನರಸಿಂಹ ಪುರಾಣ ಪುಸ್ತಕದಲ್ಲಿ ಏನಿದೆ ಅಂತ ನಾವೀಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ನರಸಿಂಹ ಪುರಾಣದಲ್ಲಿ ನಿಮಗೆ ಶ್ಲೋಕ ಮತ್ತು ಅರ್ಥ ಸಹಿತವಾದಂತಹ ಮಾಹಿತಿಗಳು ಈ ಪುಸ್ತಕದಲ್ಲಿ ಸಿಗುತ್ತೆ. ನೀವು ಇಲ್ಲಿ ನೋಡ್ಬೋದು. ಮೊದಲನೇದಾಗಿ ಈ ಪುಸ್ತಕದಲ್ಲಿ ಇರುವಂತಹ ಪುಟಗಳ ಸಂಖ್ಯೆ ಎಷ್ಟಂತ ನಾವೀಗ ನೋಡೋಣ. ಈ ಪುಸ್ತಕದಲ್ಲಿ ನಮಗೆ 1149 ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಅಂದರೆ ತುಂಬಾನೇ ವಿಸ್ತಾರವಾದ ಪುಸ್ತಕ ಇದಾಗಿದೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಇಷ್ಟೊಂದು ವಿಸ್ತಾರವಾಗಿರುವಂತಹ ಒಂದು ನರಸಿಂಹ ಪುರಾಣ ಪುಸ್ತಕ ನಿಮಗೆ ಎಲ್ಲೂ ಸಾಮಾನ್ಯವಾಗಿ ಸಿಗೋದಿಲ್ಲ. ಹಾಗೆಯೇ ಈ ಪುಸ್ತಕದಲ್ಲಿ ಅಂದರೆ ಈ ನರಸಿಂಹ ಪುರಾಣ ಪುಸ್ತಕದಲ್ಲಿ ಇರುವಂತಹ ಅಧ್ಯಾಯಗಳು ಎಷ್ಟು ಅಂತ ನಾವೀಗ ನೋಡೋದಾದ್ರೆ ಇದರಲ್ಲಿ ನಮಗೆ ಒಟ್ಟು 68 ಅಧ್ಯಾಯಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಅಂದರೆ ಈ ನರಸಿಂಹ ಪುರಾಣ 68 ಅಧ್ಯಾಯಗಳನ್ನು ಒಳಗೊಂಡಿದೆ. ಹಾಗೆ ಈ ಪುಸ್ತಕದಲ್ಲಿ ಇರುವಂತಹ ಒಂದು ಪರಿವಿಡಿಯನ್ನು ನಾವೀಗ ನೋಡೋದಾದ್ರೆ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಪರಿವಿಡಿಯಲ್ಲಿ ನಮಗೆ ಯಾವ ಯಾವ ವಿಶೇಷವಾದ ಕತೆಗಳು ಬರುತ್ತೆ ಅಂತಲೂ ಕೂಡ ನಮಗೆ ಇಲ್ಲಿ ಸ್ಪಷ್ಟವಾಗಿ ತಿಳಿಸಲಾಗಿರುತ್ತೆ. ಮೊದಲನೇದಾಗಿ ಸೃಷ್ಟಿಕಾಂಡ ಅಂತ ಇದೆ. ಆ ಸೃಷ್ಟಿಕಾಂಡದಲ್ಲಿ ಬರುವಂತಹ ಕತೆಗಳು ಯಾವುದು ಅಂತ ನಾವು ತುಂಬಾನೇ ಸುಲಭವಾಗಿ ಈ ಪರಿವಿಡಿಯಲ್ಲಿ ನೋಡ್ಬೋದು. ಹಾಗೆಯೇ ಈ ಒಂದು ಪುಸ್ತಕದಲ್ಲಿರುವಂತಹ ಆ ಕತೆಗಳು ಯಾವ ರೀತಿಯಾಗಿರುತ್ತೆ ಮತ್ತು ಆ ಶ್ಲೋಕಗಳು ಯಾವ ರೀತಿಯಾಗಿರುತ್ತೆ ಅಂತ ಕೂಡ ನಿಮಗೆ ಇಲ್ಲಿ ಕಾಣಿಸ್ತಾ ಇರಬಹುದು. ಈ ನರಸಿಂಹ ಪುರಾಣದಲ್ಲೂ ಕೂಡ ತುಂಬಾನೇ ವಿಶಿಷ್ಟವಾದ ಮತ್ತು ಮಹತ್ವವಾದಂತಹ ಕತೆಗಳು ಬರುತ್ತೆ. ಸೊ ಈ ನರಸಿಂಹ ಪುರಾಣ ಪುಸ್ತಕವನ್ನು ಓದಿದಾಗಲೇ ನಮ್ಗೆ ಅರ್ಥ ಆಗುತ್ತೆ ಈ ಪುಸ್ತಕದಲ್ಲಿ ಅಂದರೆ ಈ ಪುರಾಣ ಪುಸ್ತಕದಲ್ಲಿ ನಮಗೆ ಯಾವ ಯಾವ ಕತೆಗಳನ್ನು ನಾವು ಓದಬಹುದು ಅಂತ, ಅಂದರೆ ಯಾವ ಯಾವ ಕತೆಗಳ ಬಗ್ಗೆ ನಾವು ತಿಳ್ಕೊಳ್ಬಹುದು ಅಂತ.
ಯಾಕಂದರೆ ಒಂದೊಂದು ಪುರಾಣವು ಕೂಡ ಒಂದೊಂದು ವಿಶೇಷವಾದ ಕಥೆಗಳನ್ನು, ಅಂದರೆ ಹಲವಾರು ವಿಶೇಷವಾದ ಕಥೆಗಳನ್ನು ಒಳಗೊಂಡಿರುತ್ತೆ. ಆ ಪುರಾಣ ಪುಸ್ತಕಗಳನ್ನು ನಾವು ಓದ್ತಾ ಹೋದಾಗ ಮಾತ್ರ ನಮಗೆ ಗೊತ್ತಾಗುತ್ತೆ ಇಂತಹ ಪುರಾಣ ಪುಸ್ತಕಗಳಲ್ಲಿ ಈ ಕಥೆಗಳು ಬರುತ್ತೆ ಅಂತ. ಸೊ ಹಾಗಾಗಿ ಯಾರೆಲ್ಲ ಈ ವಿಸ್ತಾರವಾದಂತಹ ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂತಹ ಮತ್ತೆ 1149 ಪುಟಗಳನ್ನು ಒಳಗೊಂಡಿರುವಂತಹ ವಿಸ್ತಾರವಾದ ಪುಸ್ತಕವನ್ನು ಯಾರು ತಗೊಳ್ಬೇಕಂತ ಇದ್ದೀರಾ, ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿ ನರಸಿಂಹ ಪುರಾಣಂ ಅಂತ ಹೇಳ್ಬಿಟ್ಟು ನೀವು ಟೈಪ್ನ ಮಾಡಿ ಕಳಿಸಿದ್ರೆ ಸಾಕು. ಈ ಪುಸ್ತಕದ ಒಂದು ಪೇಮೆಂಟ್ ವಿವರವನ್ನು ಕಳಿಸಲಾಗುತ್ತೆ. ನೀವು ಅದನ್ನು ಪೇಮೆಂಟ್ನ ಮಾಡಿ ಒಂದು ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು. ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಈಗ ನೋಡ್ಬೋದು, ಈಗ ಈ ಪುಸ್ತಕದ ಬಗ್ಗೆ ನಾವೀಗ ಸ್ಪಷ್ಟವಾಗಿ ತಿಳ್ಕೊಂಡಾಯ್ತು. ಈಗ ಎಲ್ರಿಗೂ ಕೂಡ ಈ ಪುಸ್ತಕದ ಬೆಲೆ ಎಷ್ಟಿರ್ಬೋದು ಅಂತ ನಿಮ್ಗೆ ಅನಿಸ್ತಾ ಇರುತ್ತೆ. ಯಾಕಂದ್ರೆ ತುಂಬಾನೇ ವಿಸ್ತಾರವಾಗಿರುವಂಥ 1149 ಪುಟಗಳು ಒಳಗೊಂಡಿರುವಂತಹ ಈ ಪುಸ್ತಕದ ಬೆಲೆ ಏನು ಅಂತ ನೀವೀಗ ನೋಡೋದಾದ್ರೆ, ಈ ಪುಸ್ತಕದ ಬೆಲೆ ಕೇವಲ 500 ರೂಪಾಯಿ ಮಾತ್ರ. ಹಾಗೆಯೇ ಇದಕ್ಕೆ ಒಂದು ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಮತ್ತೆ ಯಾಕೆ ತಡ, ಹಾಗಾದರೆ ಕಾಣಿಸ್ತಾರಂಥ ಸಂಖ್ಯೆಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನು ಮಾಡಿ ಪಡ್ಕೊಳ್ಬಹುದು. ನಮಸ್ಕಾರ.